ಗೌರಿ, ಏನಮ್ಮ, ನಿಮ್ಮ ಅಕ್ಕ ಹತ್ರ ಏನೋ ನನ್ನ ಹತ್ರ ಮಾತಾಡಬೇಕು ಅಂತ ಹೇಳಿದಂತೆ, ಅಂಥ ವಿಷಯ ಏನಿದೆ?
ಹೌದು ಬಾವ, ನಿಮ್ಮ ಹತ್ರ ಒಂದು ತುಂಬ ಮುಖ್ಯವಾದ ವಿಷಯ ಮಾತಾಡಬೇಕಾಗಿತ್ತು.
ಏನಮ್ಮ, ಅಂತ ಮುಖ್ಯವಾದ ವಿಚಾರ ಏನಿದೆ?
ಬಾವ, ಅದೇ ಅಪ್ಪ ನಂಗೂ ಮತ್ತು ಅಕ್ಕಂಗೆ ಆಸ್ತಿ ಭಾಗ ಮಾಡಿದ್ರಲ್ಲ, ಅದ್ರ ಬಗ್ಗೆ ಮಾತಾಡಬೇಕಾಗಿತ್ತು. ಏನಂದರೆ, ನಿಮ್ಮ ತಮ್ಮ ಸೀನಾ ಇದ್ದಾನಲ್ಲ, ಅವನು ಇವಾಗಿರೋ ಮನೆ ಎಲ್ಲನೂ ನಮಗೆ ಸೇರಿದ್ದು ಅಲ್ವಾ?
ಹೌದು, ಆ ಮನೆ, ಆ ಜಮೀನೆಲ್ಲ ನಿಮಗೆ ಸೇರಿದ್ದು. ಅದ್ರಲ್ಲಿ ಏನಿದೆ ಇವಾಗ?
ಹೌದು ಬಾವ, ನಾನು ಈ ಥರ ಹೇಳ್ತೀನಿ ಅಂತ ನೀವೇನು ತಪ್ಪಾಗಿ ತಿಳ್ಕೊಳ್ಬೇಡಿ. ಯಾಕೆಂದರೆ ನಾನಿವಾಗ ಆ ಜಮೀನು ಮತ್ತು ಮನೆ ಮೇಲೆ ಅವನ ಸೀನನಿಗೆ ಅಧಿಕಾರ ಎಲ್ಲ ಏನೂ ಇಲ್ಲ ಅಂತ.
ಯಾಕಮ್ಮ, ಯಾಕೆ ಹಂಗೆ ಹೇಳ್ತಾ ಇದೀಯಾ? ಅವನು ಎಷ್ಟೇ ಆದ್ರೂ ನಿನ್ ಗಂಡ ಅಲ್ವೇನಮ್ಮ? ಅವನಿಗೆ ಅಧಿಕಾರ ಇದೆ. ಅಲ್ಲಿ ಮನೆಯಲ್ಲಿ ಅವನು ಜೀವನ ಮಾಡೋಕೆ, ಆಸ್ತಿ ಉತ್ಕೊಂಡು ಬಿಡ್ಕೊಂಡು ತಿನ್ನಕ್ಕೆ ಎಲ್ಲ ಅಧಿಕಾರ ಇದೆಯಮ್ಮ ಅವನಿಗೆ. ಇಲ್ಲ ಅಂತ ನೀನು ಹೆಂಗೆ ಹೇಳ್ತೀಯಾ?
ರಾಮಣ್ಣ ಅವರೇ, ಅಧಿಕಾರ ಇದೆ ಅಂತ ನೀವು ಹೇಳ್ತಾ ಇದ್ದೀರಾ, ಆದರೆ ನನ್ನ ಮಕ್ಕಳು ಮನೆಗೆ ಹೋದರೆ ಅವನು ತುಂಬ ಒಡೆದು ಬೈದು ಕಳಿಸ್ತಾನೆ. ನನ್ನ ಮಕ್ಕಳನ್ನ ಸೇರೋದೇ ಇಲ್ಲ. ಯಾಕೆ? ಆ ಮಕ್ಕಳು ಅವನಿಗೂ ಮಕ್ಕಳೇ ಅಲ್ವಾ? ಬರೀ ಆಸ್ತಿ ಮೇಲೆ ಅಷ್ಟೇ ಅಧಿಕಾರ ಇದೆಯಾ? ಮಕ್ಕಳ ಮೇಲೆ ಪ್ರೀತಿ ವಾತ್ಸಲ್ಯ ಎಲ್ಲ ಏನೂ ಇಲ್ವಾ ಅವನಿಗೆ?
ಅದು ನೀನು ಹೇಳೋದಕ್ಕೆ ಸರಿ ಇದೆ. ಹಂಗಂತ ಇವಾಗ ಅವನ ಕಿತ್ಕೊಂಡ್ರೆ ಪಾಪ ಹೆಂಡತಿ ಮಕ್ಳಿರೋನು ಎಲ್ಲೋಗ್ತಾನಮ್ಮ?
ಬಾವಾ, ನೀವು ನಿಮ್ಮ ತಮ್ಮ ಅಂತ ಈ ಥರ ಹೇಳ್ತಾ ಇರ್ಬೋದು, ಆದರೆ ಅವನು ಅದಕ್ಕೆ ಲಾಯಕ್ಕಿಲ್ಲ ಬಾವಾ. ಅವನು ಹೆಂಗೆ ಆಡ್ತಾನೆ ಗೊತ್ತಾ? ತುಂಬಾ ತುಂಬಾ ಕೆಳ ಮಟ್ಟದಲ್ಲಿ ಇಳ್ಬಿಟ್ಟಿದ್ದಾನೆ ಬಾವಾ ಅವನು.
ಸರಿ, ಇವಾಗ ಅದಕ್ಕೆ ಏನ್ ಮಾಡ್ಬೇಕು ಅಂತ ಅನ್ಕೊಂಡಿದ್ಯಮ್ಮ?
ರಾಮಣ್ಣ ಅವರೇ, ಬಾವಾ, ನಾನು ಇವಾಗ ಏನು ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ ಅಂದರೆ, ನನ್ನ ಹೆಸರಲ್ಲಿ ಏನು ಆಸ್ತಿ ಇದೆಯಲ್ಲ, ಅದಕ್ಕೆಲ್ಲ ನನಗೇನು ಹಕ್ಕಿಲ್ಲ ಅಂತ ಸೈನ್ ಮಾಡಿಕೊಟ್ಬಿಡ್ತೀನಿ ಬಾವಾ.
ಏನಮ್ಮ ಹೇಳ್ತಾ ಇದ್ದೀಯ ನೀನು? ನಿನಗೇನು ಆಸ್ತಿಯೆಲ್ಲ ಏನು ಬೇಡ ಅಂತ ಸೈನ್ ಮಾಡಿ ಕೊಡ್ತಾ ಇದೀಯಾ?
ಹೌದು ಬಾವಾ, ನನಗೆ ಆಸ್ತಿ ಅನುಭವಿಸೋಕ್ಕೆ ಯಾವುದೇ ರೀತಿ ಯೋಗ್ಯತೆಯೂ ಇಲ್ಲ. ಆದರೆ ಪಾಪ ನಮ್ಮಕ್ಕ ಎಷ್ಟು ಕಷ್ಟ ಅನುಭವಿಸಿದಾಳೆ. ಅದಕ್ಕೆ ನನಗೆ ಯಾವ ಆಸ್ತಿನಲ್ಲೂ ಪಾಲು ಬೇಡ, ಏನು ಬೇಡ ಅಂತ ಬರ್ಕೊಡ್ಬೇಕು ಅಂತ ನಿರ್ಧಾರ ಮಾಡಿದ್ದೀನಿ ಬಾಬಾ. ದಯವಿಟ್ಟು ನೀವು ಬೇಡ ಅಂತ ಹೇಳ್ಬೇಡಿ.
ನೀನು ಏನಮ್ಮ ಹೇಳ್ತಾ ಇದೀಯಾ? ನಿನ್ಗಿಬ್ಬರು ಮಕ್ಕಳಿದ್ದಾರೆ, ನೆನ್ಪಿದ್ಯಾ? ಅಂದರೆ ಈ ಮಕ್ಕಳಲ್ಲ, ಅಲ್ಲಿದ್ದಾರಲ್ಲ ಊರಲ್ಲಿ, ಅವ್ರ ಬಗ್ಗೆ ಹೇಳ್ತಾ ಇದ್ದೀನಿ.
ಬಾವ, ಅವ್ರಿಗೆ ಜೀವನಕ್ಕೆ ಎಷ್ಟು ಬೇಕು ಅಷ್ಟು ನಾನು ಸಂಪಾದನೆ ಮಾಡಿದ್ದೀನಿ ಬಾವ. ನನಗೆ ಈ ಆಸ್ತಿ ಏನೂ ಬೇಡ. ಅಷ್ಟೇ ಅಲ್ಲ, ನನ್ನ ದಿವ್ಯ ಭವ್ಯ ಮಕ್ಕಳಿಗೂ ಇದರಲ್ಲಿ ಯಾವುದೇ ರೀತಿಯ ಹಕ್ಕು ಅಧಿಕಾರ ಇಲ್ಲ ಅಂತ ಸೈನ್ ಮಾಡ್ಕೊಡ್ತೀನಿ ಬಾವ ನಾನು.
ಅಲ್ಲಮ್ಮ, ಈ ರೀತಿ ನಿರ್ಧಾರ ಯಾಕೆ ತಗೊಂಡೆ ನೀನು? ಅಂಥದ್ದು ಇವಾಗ ಏನಾಯ್ತು?
ಬಾವ, ನಾನು ಹೋದಾಗಿಂದ ಇಲ್ಲಿ ಏನೇನಾಗಿದೆ ಅಂತ ನನಗೆ ಚೆನ್ನಾಗಿ ಗೊತ್ತಾಗಿದೆ. ಅಷ್ಟೇ ಅಲ್ಲದೆ ನಮ್ಮ ಅಕ್ಕ ಅನುಭವಿಸ್ತಾರೋ ನೋವಿಗೆ ಕೊನೆ ಬೇಡವಾ? ಅದಕ್ಕೆ ನಮ್ಮ ಅಕ್ಕ ಯಾವಾಗೂ ಚೆನ್ನಾಗಿರಬೇಕು, ಅದೇ ನನಗೆ ಆಸೆ. ನಾನು ಏನೇ ಮಾಡಿದ್ರು, ಎಷ್ಟೆಲ್ಲ ಮಾಡಿದ್ರು ಅಕ್ಕ ನನ್ನ ಯಾವತ್ತೂ ಕೈ ಬಿಟ್ಟಿಲ್ಲ. ಈ ಊರಿನ ಜನ ಎಷ್ಟು ಅವಮಾನ ಮಾಡಿದ್ರು, ಕೊನೆಗೆ ದೇವಸ್ಥಾನಕ್ಕೆ ಬರಬೇಡಿ ಅಂದರು. ಅಷ್ಟು ಆದ್ರೂ ನಮ್ಮ ಅಕ್ಕ ನನ್ನನ್ನು ಯಾವತ್ತೂ ನನ್ನ ದೂರ ಮಾಡಿಲ್ಲ. ನನ್ನ ಜೊತೆ ಮಾತಾಡಬೇಡ ಹೋಗು, ನಮ್ಮ ಊರಿಗೆ ಬರಬೇಡ ಹೋಗು ಅಂತ ಯಾವ ಮಾತು ಹೇಳಿಲ್ಲ. ಆ ಪ್ರೀತಿಗೆ ನಾನು ಕೊಡ್ತಾರೋ ಬೆಲೆ, ಬೆಲೆ ಅಂತಲ್ಲ, ಗೌರವ ಬಾವ.
ಆದರೂ ಇಷ್ಟು ದೊಡ್ಡ ನಿರ್ಧಾರ ಬೇಡವಾಗಿತ್ತೇನೋ ಅಮ್ಮ, ಇನ್ನೂ ಯೋಚನೆ ಮಾಡು.
ಇಲ್ಲ ಬಾವ, ನಾನು ತುಂಬ ಚೆನ್ನಾಗಿ ಯೋಚನೆ ಮಾಡಿ ಈ ನಿರ್ಧಾರ ತಗೊಂಡಿದ್ದೀನಿ. ದಯವಿಟ್ಟು ಇಲ್ಲ ಅಂತ ಹೇಳ್ಬೇಡಿ. ರಾಮಣ್ಣ ಅವರೇ, ಇದಕ್ಕೆಲ್ಲ ಪತ್ರ ಏನೇನು ಬೇಕು ದಯವಿಟ್ಟು ರೆಡಿ ಮಾಡ್ಕೊಳ್ಳಿ. ನಾನು ಬಂದು ಸೈನ್ ಮಾಡ್ತೀನಿ.
ಸರಿ ಅಮ್ಮ, ನಿಮ್ಮ ಆಸ್ತಿ ನಿಮ್ಮಿಷ್ಟ, ಬೇಡ ಅನ್ನೋಕ್ಕೆ ನಾನು ಯಾರು ಹೇಳು? ನೀನು ಏನೇ ನಿರ್ಧಾರ ತಗೊಂಡಿದ್ರು ನಂಗೆ ಇದ್ರಲ್ಲಿ ಖುಷಿಯಾಗಿದೆ. ನಿಂಗೆ ಒಳ್ಳೇದಾಗ್ಲಿ ತಾಯಿ.
ಬಾವಾ, ನಾನಿನ್ನು ಬರ್ತೀನಿ. ಅಂದರೆ ನಾನು ಅಕ್ಕನ ವಿಚಾರ ಹೇಳಿಲ್ಲ. ನಾನು ಹೇಳಿದ್ರೆ ಅಕ್ಕ ಒಪ್ಕೊಳ್ಳಲ್ಲ, ಅದಕ್ಕೆ ಇದನ್ನು ನೀವೇ ಹೇಳ್ಬಿಡಿ ಬಾವ. ಸರಿ ಬಾವ, ನಾನು ಬರ್ತೀನಿ.
ರಾಮಣ್ಣ, ಇದಕ್ಕೆ ಗೌರಿ ಹಿಂಗೇಳಿ ಹೊಂಟೋದ್ಲಲ್ಲ. ಅಲ್ಲ, ನನ್ನ ತಮ್ಮ ಏನಾಗ್ತಾನೋ ಪಾಪ, ಅವನು ಬೀದಿಗೆ ಬೀಳ್ತಾನೇನೋ.
ಬೈರ, ನೀನು ಈ ಥರ ಯೋಚನೆ ಮಾಡೋದು ತಪ್ಪಪ್ಪ. ಅವನು ನಿನ್ನ ತಮ್ಮನೇ ಇರ್ಬೋದು, ಆದರೆ ಅವನು ನೀನು ಕೊಟ್ಟಿರೋ ಕಾಟ ಮರ್ತೋಗ್ಬಿಟ್ಯಾ? ಅವನಿಂದಾಗಿ ನೀನು ಊರ್ ಬಿಟ್ಟು 6 ತಿಂಗಳು ಹೋಗಿದ್ದೆ, ಹೆಂಡ್ತಿನ ಬಿಟ್ಟು ಮಕ್ಕಳನ್ನ ಬಿಟ್ಟು ಎಲ್ಲ ಮರ್ತೋಗ್ಬಿಟ್ಯಾ?
ಇಲ್ಲ ರಾಮಣ್ಣ, ನಾನೇನೂ ಮರ್ತಿಲ್ಲ. ಎಷ್ಟೇ ಆದರೂ ಅವ್ನು ನನ್ನ ಬೆನ್ನಲ್ಲಿ ಹುಟ್ಟಿದ ತಮ್ಮ ಅಲ್ವಾ? ಅವನ ಅಂದಕ್ಕೆ ಎಲ್ಲ ಕಿತ್ಕೊಂಡ್ಬಿಟ್ರೆ ಪಾಪ ಅವ್ನು ಹೆಂಗೆ ಬದುಕ್ತಾನೆ?
ನೋಡಪ್ಪ, ಇದು ಅವ್ರ ಆಸ್ತಿ, ನಿನಗಿದ್ರಲ್ಲಿ ಅಧಿಕಾರ ಏನೂ ಇಲ್ಲ ಅಂತ ಹೇಳಲ್ಲ. ಆದರೆ ನೀನು ಈ ಥರ ಯೋಚನೆ ಮಾಡೋದು ತಪ್ಪು. ಅವನು ಬಿಡು, ದುಡ್ಕೊಂಡು ತಿನ್ಲಿ, ಆವಾಗ ಗೊತ್ತಾಗುತ್ತೆ ದುಡ್ಡಿನ ಬೆಲೆ ಏನು ಅಂತ. ಸುಮ್ಮನೆ ಯಾವುದೋ ದುಡ್ಡಲ್ಲಿ ಈ ಥರ ಎಲ್ಲ ಅನ್ಯಾಯ ಮಾಡ್ಕೊಂಡಿದ್ರೆ ಗೊತ್ತಾಗಲ್ಲ ಅವನಿಗೆ ಬೆಲೆ. ಕಷ್ಟಪಟ್ಟು ದುಡಿಲಿ, ಗೊತ್ತಾಗುತ್ತೆ. ಇಷ್ಟಕ್ಕೂ ನಿನಗೆ ಎಷ್ಟು ಜನ ಮಕ್ಕಳು ನಿಂಗೆ ನೆನಪಿದ್ಯಾ? ಆ ಮಕ್ಳಿಗೆಲ್ಲ ಮುಂದೆ ಏನು ಮಾಡ್ಬೇಕಂತ ಅನ್ಕೊಂಡಿದ್ಯಾ? ಅವನಿಗೆ ಬಿಡು, ನಿನ್ನ ತಮ್ಮನಿಗೇನು 4 ಜನ ಬರೀ ಗಂಡು ಮಕ್ಳು ಇದ್ದಾರೆ, ದುಡ್ಕೊಂಡು ತಿಂತಾರೆ. ಆದ್ರೆ ನಿನ್ ಬಗ್ಗೆ ಯೋಚನೆ ಮಾಡು.
ನಿಜಾನೇ ಇರ್ಬೋದು ರಾಮಣ್ಣ, ನಂಗೆ ಯಾಕೋ ಮನಸ್ಸೇ ಬರ್ತಾ ಇಲ್ಲ ನನ್ನ ತಮ್ಮನಿಗೆ ಮೋಸ ಮಾಡೋಕ್ಕೆ.
ನಿನ್ ತಮ್ಮನಿಗೆ ಮೋಸ ಮಾಡೋಕೆ ನಿಂಗೆ ಮನ್ಸು ಬರ್ತಾ ಇಲ್ಲ, ನಿನ್ ಹೆಂಡತಿ ಮಕ್ಳಿಗೆ ಮೋಸ ಮಾಡೋಕೆ ನಿನಗೆ ಮನ್ಸು ಬರ್ತಿದ್ಯಾ?
ರಾಮಣ್ಣ, ಆದ್ರೂ ನಂಗೆ ಯಾಕೋ.
ನೋಡು ಬೈರ, ನಾನು ನಿಂಗೆ ಎಷ್ಟು ಹೇಳ್ಬೇಕು ಅಷ್ಟು ಹೇಳಿದ್ದೀನಿ, ಇದಕ್ಕೆ ಮೇಲೆ ನಿನಗೆ ಬಿಟ್ಟಿದ್ದು. ಆದರೆ ಗೌರಿ ತಗೊಂಡಿರೋ ನಿರ್ಧಾರದ ಮೇಲೆ ನನಗೆ ಭರವಸೆ, ಗೌರವ ಎರಡೂ ಇದೆ. ಅವಳು ತುಂಬ ಒಳ್ಳೆ ಕೆಲಸ ಮಾಡ್ತಿದ್ದಾಳೆ. ಅವ್ರ ಅಪ್ಪನ ಥರನೇ ಒಳ್ಳೆ ಮನಸ್ಸಿದೆ ಅವಳಿಗೆ.
ಛೇ, ನನ್ನ ತಮ್ಮ ಕರೆಕ್ಟಾಗಿ ಇದ್ದಿದ್ದಿದ್ರೆ ಹಿಂಗೆಲ್ಲ ಆಗ್ತಾನೇ ಇದ್ದಿಲ್ಲ ಅವನಿಗೆ. ಪಾಪ ಅವನು ಎಲ್ಲ ಕಿತ್ಕೊಂಡ್ಮೇಲೆ ಹೆಂಗೆ ಜೀವನ ಮಾಡ್ತಾನೋ ಏನೋ. ಏನು ಮಾಡಲಿ ನಾನಿವಾಗ? ಆ ಗಂಗಾ ಹತ್ರ ಮಾತಾಡ್ಲಾ? ಬೇಡ ಬೇಡ, ಗೌರಿಗೆಲ್ಲ ಗೊತ್ತಾದರೆ ಅವಳು ನನ್ನ ಬಗ್ಗೆ ಏನು ತಿಳ್ಕೊತಾಳೋ ಏನೋ. ನೋಡೋಣ ಏನಾಗುತ್ತೆ ಅಂತ.
ಚಿಕ್ಕಿ, ಏನು ಮಾಡ್ತಾ ಇದ್ದೀರಾ ಕುತ್ಕೊಂಡಿಲ್ಲಿ? ಏನೂ ಇಲ್ಲ ಪ್ರಿಯಾ, ನಿಮ್ಮ ಚಿಕ್ಕಪ್ಪ ಫೋನ್ ಮಾಡಿದ್ರು, ಸ್ವಲ್ಪ ಲೇಟಾಗಿ ಬರ್ತೀನಿ ಇವತ್ತು, ನೀವು ಇಬ್ಬರು ಊಟ ಮಾಡಿ ಮಲ್ಕೊಳ್ಳಿ ಅಂತ. ಅದೇ ಫೋನ್ ಇಟ್ಬಿಟ್ಟು ಕುತ್ಕೊಂಡಿದ್ದೆ ಅಷ್ಟೇ. ಅಡುಗೆ ಏನು ಮಾಡಲಿ ಅಂತ ಯೋಚನೆ ಮಾಡ್ಕೊತ. ಚಿಕ್ಕಿ, ಇವತ್ತು ನಾನು ಅಡುಗೆ ಮಾಡಲಾ? ಏನು ಮಾಡಲಿ? ನೀನು ಅಡುಗೆ ಮಾಡ್ತೀಯಾ? ಮಾಡು, ನಿಂಗೆ ಏನು ಚೆನ್ನಾಗಿ ಮಾಡೋಕ್ಕೆ ಬರುತ್ತೋ ಅದನ್ನೇ ಮಾಡು. ಅಂದಂಗೆ ನೀನ ಚೆನ್ನಾಗೇ ಮಾಡ್ತೀಯ, ನಂಗೆ ಗೊತ್ತಿದೆ, ಏನಾದರೂ ಮಾಡು. ಚಿಕ್ಕಿ, ಮತ್ತು ನಾನು ನಿಮ್ಮ ಹತ್ರ ಒಂದು ಏನೋ ಕೇಳ್ತೀನಿ, ನೀವಿಲ್ಲ ಅನ್ಬಾರ್ದು, ಸರಿನಾ? ಹೌದಾ? ಅಂಥದ್ದು ನಾನು ಏನು ಕೇಳ್ತೀಯಾ? ಸರಿ ಹೇಳು. ಚಿಕ್ಕಿ, ಏನು ಗೊತ್ತಾ, ನಾನು ಈ ಊರಿಗೆ ಬಂದು ಇಷ್ಟು ದಿನ ಆಯ್ತಲ್ವಾ, ಮನೇಲೇ ಕುತ್ಕೊಂಡು ತುಂಬ ಬೇಜಾರಾಗ್ತಾ ಇದೆ. ಅದಕ್ಕೆ ನಾನು ಎಲ್ಲಿಗಾದರೂ ಕೆಲಸಕ್ಕೆ ಅಂತ ಹೋಗ್ಲಾ? ಏನು ಕೆಲ್ಸಕ್ಕೆ ಹೋಗ್ತೀಯಾ ಪ್ರಿಯಾ? ನಿಂಗೆ ಯಾಕೆ ಬಂದು ಈ ಥರ ಬುದ್ಧಿ? ಚಿಕ್ಕಿ, ಅದು ಕೆಲಸಕ್ಕೆ ಅಂದರೆ ನಾನು ದುಡ್ಕೊಂಬರ್ಬೇಕು ಅಂತಲ್ಲ, ಮನೆಯಲ್ಲೇ ಕುತ್ಕೊಂಡು ಬೇಜಾರಾಗ್ತಾ ಇರುತ್ತಲ್ವಾ, ಅದಕ್ಕೆ ಇಲ್ಲ ಅಂತ ಹೇಳ್ಬೇಡಿ ಚಿಕ್ಕಿ. ಅದು ನನಗೂ ಸ್ವಲ್ಪ ಗೊತ್ತಾಗಲಿ ಅಂತ ಅಷ್ಟೇ. ಪ್ರಿಯಾ, ನಿಮ್ಮ ಚಿಕ್ಕಪ್ಪನಿಗೆ ಗೊತ್ತಾದರೆ ಇದೆಲ್ಲ ಅವ್ರಿಗೆ ಇಷ್ಟ ಆಗಲ್ಲ, ಅವ್ರು ಒಪ್ಕೊಳ್ಳಲ್ಲ ಅಂತ ನನಗೆ ಅನಿಸ್ತಿದೆ. ಚಿಕ್ಕಿ, ಹಂಗೆ ಹೇಳ್ಬೇಡಿ ಚಿಕ್ಕಿ. ಚಿಕ್ಕಪ್ಪಂಗೆ ಹೆಂಗಾದರೂ ಮಾಡಿ ನೀವು ಒಪ್ಪಿಸಿ, ಏನಾದರೂ ಹೇಳಿ ಒಪ್ಕೊಳ್ಳೋ ಥರ ಮಾಡಿ ಚಿಕ್ಕಿ. ನಾನು ಸ್ವಲ್ಪ ಆಚೆ ಹೋಗಿ ಸ್ವಲ್ಪ ಗೊತ್ತಾಗುತ್ತಲ್ವ ಎಲ್ಲನೂ, ಎಷ್ಟು ದಿನ ಅಂತ ಮನೆ ಒಳಗಡೆನೇ ಇರಲಿ ಹೇಳಿ. ಹೌದು, ನೀನು ಹೇಳ್ತಾ ಇರೋದು ಸರಿ ಇದೆ, ಆದರೆ ನಿಮ್ಮ ಚಿಕ್ಕಪ್ಪಂಗೆ ಹೆಂಗೆ ಹೇಳಿ? ನಾನು ಅದ್ರ ಬಗ್ಗೆ ಯೋಚನೆ ಮಾಡ್ತಾ ಇದ್ದೀನಿ. ಸರಿ, ಒಂದ್ಸರಿ ಪ್ರಯತ್ನ ಪಡ್ತೀನಿ. ಸರಿ ಚಿಕ್ಕಿ, ನೀವು ಪ್ರಯತ್ನ ಪಡ್ತೀನಿ ಅಂದರೆ ಅದಾಗುತ್ತೆ ಅಂತ ನನಗೆ ಅರ್ಥ ಆಯಿತು. ಸರಿ, ನಾನು ಹೋಗಿ ಏನಾದ್ರು ತಿಂಡಿ ಮಾಡ್ಕೊಂಬರ್ತೀನಿ ರೀ. ಅಲ್ಲ ಪ್ರಿಯಾ, ಆಚೆ ಕೆಲ್ಸಕ್ಕೆ ಹೋಗ್ತೀನಿ ಅಂತ ಹೇಳಿದ್ಯಲ್ಲ, ನಿಂಗೆ ಏನು ಕೆಲಸ ಮಾಡೋಕ್ಕೆ ಬರುತ್ತೆ ನೀನು? ಯಾಕಂದರೆ ನೀನು ಸ್ಕೂಲಿಗೆಲ್ಲ ಏನೂ ಹೋಗಿಲ್ವಲ್ಲ, ಆಚೆ ಕೆಲಸ ಅಂದರೆ ಸ್ವಲ್ಪ ಆದರೂ ಓದಿರ್ಬೇಕು ಅಂತ ಹೇಳ್ತಾರೆ. ಹೌದು ಚಿಕ್ಕಿ, ನಾನು ಸ್ಕೂಲಿಗಂತೂ ಹೋಗಿಲ್ಲ, ಆದರೆ ನಮ್ಮಂಥವ್ರು ಮಾಡುವಂಥ ಕೆಲಸ ಇರ್ತೈತಲ್ಲ, ಅಂದರೆ ಬಟ್ಟೆ ಅಂಗಡಿನಲ್ಲಿ ಸೀರೆ ತೋರಿಸುವಂಥ ಕೆಲಸ, ಅದಕ್ಕೆಲ್ಲ ಓದಿರಲೇಬೇಕು ಅಂತ ಏನಿಲ್ವಲ್ಲ. ನಾನು ಆ ಥರ ಯೋಚನೆ ಮಾಡ್ತಾಯಿದ್ದೆ. ಚಿಕ್ಕಪ್ಪ ಮೊದಲು ಒಪ್ಕೊಳ್ಳಿ, ಆಮೇಲೆ ಕೆಲಸದ ಬಗ್ಗೆ ಯೋಚನೆ ಮಾಡ್ತೇನೆ. ಪ್ರಿಯಾ, ನಿನ್ನ ಹತ್ರ ಎಲ್ಲ ಬುದ್ಧಿ ನಮ್ಮ ಅಕ್ಕನ ಥರನೇ ಇದೆ. ಅವಳು ಹಂಗೆ ನಿನ್ನ ಥರನೇ ಯೋಚನೆ ಮಾಡ್ತಾಯಿದ್ಲು. ನನಗೆ ನಿನ್ನ ನೋಡಿದ್ರೆ ನಮ್ಮ ಅಕ್ಕ ನೆನಪಾಗ್ತಾಳೆ ಪ್ರಿಯಾ. ಹೌದಾ ಚಿಕ್ಕಿ, ಅಮ್ಮನೂ ಹಿಂಗೆ ಇರ್ತಾ ಇದ್ಲ? ಅಂದರೆ ನಂಗೆ ನೆನಪೇ ಇಲ್ಲ. ನಂಗೆ ನೆನಪಿರೋದೆಲ್ಲ ಅಮ್ಮ ಮಲ್ಕೊಂಡಿರೋದು, ನರಳಾಡ್ತಾ ಇದ್ದಿದ್ದೆ ಮೈ ಕೈ ನೋವು ಅಂತ. ಅಮ್ಮ ಅಂದರೆ ನಂಗೆ ಅದೇ ನೆನಪಾಗುತ್ತೆ ಚಿಕ್ಕಿ, ಬೇರೆ ಏನು ನೆನಪಾಗಲ್ಲ. ಅಂದಂಗೆ ಪ್ರಿಯಾ, ನಿಂಗೆ ಊರಲ್ಲಿ ಇರಬೇಕಾದ್ರೆ ನಿಂಗೊಬ್ಳು ಫ್ರೆಂಡ್ ಇದ್ಲಲ್ಲ Radha ಅಂತ, ಅವಳ ಬಗ್ಗೆ ನಿಂಗೆ ಏನು ವಿಷಯ ಗೊತ್ತಾಯ್ತಾ? ಇಲ್ಲ ಚಿಕ್ಕಿ. ಹೌದು, ನನಗೆ ಅವಳು ತುಂಬ ನೆನಪಾಗ್ತಾ ಇದ್ದಾಳೆ. ಆದರೆ ಏನು ಮಾಡಲಿ, ಅವಳನ್ನ ನೋಡಬೇಕು ಅಂದರೆ ನಾನು ಊರಿಗೆ ಹೋಗಬೇಕು. ಆದರೆ ಊರಿಗೆ ಹೋಗಕ್ಕೆ ನನಗೆ ಇಷ್ಟ ಇಲ್ಲ ಚಿಕ್ಕಿ. ಹೌದು, ನೀನು ಹೇಳ್ತಾ ಇರೋದು ನಿಜಾನೇ. ಆದರೆ ಪಾಪ ಅವ್ರ ಅಮ್ಮನೂ ಅವಳು ತುಂಬ ಒಳ್ಳೆಯವಳಲ್ವಾ? ಅದಕ್ಕೆ ಏನು ಮಾಡೋಣ ಅಂದರೆ ನಾವು ಒಂದಿನ ಹೋಗ್ಬಿಟ್ಟು ಊರಿಗೆ ನೋಡ್ಕೊಬರೋಣ ಏನಾಗಿದೆ ಅಂತ, ನಮಗೆ ಗೊತ್ತಾಗುತ್ತಲ್ಲ. ಹೌದು ಚಿಕ್ಕಿ, ಯಾಕೆಂದರೆ ಅಪ್ಪ ಅಮ್ಮಂಗೆ ಪೂಜೆ ಮಾಡಿ ಬರೋಣ ಅಂತ ಯಾಕೋ ಮನಸ್ಸು ಹೇಳ್ತಾ ಇದೆ. ನೀವು ಹೇಳಿದ್ದು ಒಳ್ಳೆಯದೇ ಆಯಿತು. ಒಂದಿನ ಹೋಗಿ ಅಪ್ಪ ಅಮ್ಮಂಗೆ ಪೂಜೆ ಮಾಡಿಕೊಂಡು ಹಂಗೆ ರಾಧನ ಮಾತಾಡ್ಸ್ಕೊಂಡು ಬರೋಣ ಚಿಕ್ಕಿ. ಹ್ಞೂ ಸರಿ, ಹಾಗೆ ಮಾಡೋಣ. ಅಂದರೆ ಪೂಜೆಗೆಲ್ಲ ಏನು ಬೇಕು ತೊಗೊಬರೋಣ, ಸಾಯಂಕಾಲ ಹೋಗ್ಬಿಟ್ಟು ತೊಗೊಬಂದು ನಾಳಿದ್ದು ಹೋಗಿ ಬರೋಣ, ಸರಿನಾ? ಹಂಗೆ ನಮ್ಮ ಕೆಲಸನೂ ಆಗುತ್ತೆ, ಅಪ್ಪ ಅಮ್ಮನ ಪೂಜೆ ಮಾಡೋದನ್ನ ನೆಮ್ಮದಿ ನಿಂಗೂ ಸಿಗುತ್ತೆ, ಸರಿನಾ? ಸರಿ ಚಿಕ್ಕಿ. ಅಂದಂಗೆ ಚಿಕ್ಕಿ, ಚಿಕ್ಕಪ್ಪ ಹೇಳ್ತಾ ಇದ್ರಲ್ಲ ತಮ್ಮಂದು ಆಕ್ಸಿಡೆಂಟ್ ಕೇಸಲ್ಲಿ ಕೋರ್ಟಿಗೆ ಹಾಕೋಣ ಅಂತ, ಅದೇನಾದರೂ ಆಯ್ತಾ ಚಿಕ್ಕಿ? ಕೋರ್ಟಿಗೆ ಹಾಕಿದ್ರೆ ನನಗೆ ಏನು ಲಾಭ ಇದೆ? ನನ್ನ ತಮ್ಮ ಅಂತೂ ಬರಲ್ಲ, ಅದಕ್ಕೆ. ಹೌದು ಪ್ರಿಯಾ, ನಿಮ್ಮ ಚಿಕ್ಕಪ್ಪ ಹೇಳೋದು ಸರಿಯಾಗಿದೆ, ನೀನು ಕೋರ್ಟಿಗೆ ಹಾಕು. ಯಾಕೆಂದರೆ ಅದರಲ್ಲಿ ಆಕ್ಸಿಡೆಂಟ್ ಆಗಿದೆಯಲ್ಲ ಗಾಡಿ, ಅದು ಇನ್ಶೂರೆನ್ಸ್ ಬರುತ್ತೆ, ನಿನಗೆ ಸ್ವಲ್ಪ ದುಡ್ಡು ಬಂದರೂ ಬರ್ಬೋದು, ನಿನಗೆ ಮುಂದಕ್ಕೆ ಏನಕ್ಕಾದ್ರೂ ಸಹಾಯ ಆಗುತ್ತಲ್ವಾ? ಆ ಕಾರಣಕ್ಕೆ ನಿಮ್ಮ ಚಿಕ್ಕಪ್ಪ ಹೇಳಿದ್ದು. ಯಾಕೆ ಪ್ರಯತ್ನ ಪಡಬಾರ್ದು?
ಸರಿ ಚಿಕ್ಕಿ, ನನಗದ್ರ ಬಗ್ಗೆ ಎಲ್ಲ ಏನೂ ಗೊತ್ತಾಗಲ್ಲ. ಚಿಕ್ಕಪ್ಪಂಗೆ ಹೇಳೋಣ, ಅವರೇ ಚಿಕ್ಕಪ್ಪನೇ ಅದೆಲ್ಲ ನೋಡ್ಕೊತಾರೆ ಅಲ್ವಾ ಚಿಕ್ಕಿ? ಹ್ಞೂ, ಹಾಗೆ ಮಾಡೋಣ. ಅಂದರೆ ನಿನ್ನ ಚಿಕ್ಕಪ್ಪ ತಂಗಿ ಗಂಡ ಇದ್ದಾರಲ್ಲ, ಅವ್ರು ಲಾಯರು, ಅವ್ರಿಗೆ ಹೇಳಿದ್ರೆ ಕೆಲಸ ಬೇಗ ಆಗುತ್ತೆ ಅಲ್ವಾ? ಸರಿ ಚಿಕ್ಕಿ, ಹಂಗೆ ಮಾಡಿ. ಸರಿ, ನೀನು ಹೋಗಿ ಏನಾದ್ರು ತಿಂಡಿ ಮಾಡ್ಕೊಂಬರೋಗು. ಸರಿ ಚಿಕ್ಕಿ, ನಾನು ಮಾಡ್ಕೊಂಬರ್ತೀನಿ.
ಅಮ್ಮ, ಇದೆಲ್ಲ ಏನು? ಯಾರು ತಗೊಂಬಂದು ಕೊಟ್ಟರು?
ಇದೆಲ್ಲಾನು ನಿಮ್ಮ ಚಿಕ್ಕಮ್ಮ ಬಂದಿದ್ಲಲ್ಲ, ಗೌರಿ ಚಿಕ್ಕಮ್ಮ, ಅವಳು ತಗೊಬಂದು ಕೊಟ್ಟಿದ್ದು, ನಿಮ್ಮಿಬ್ರಿಗೂ ಕೊಟ್ಬಿಡಿ ಅಂತ. ತಿನ್ನಿ ಮಕ್ಕಳ. ಅಮ್ಮ, ಇದು ತುಂಬ ಚೆನ್ನಾಗಿದೆ ಅಮ್ಮ, ನಂಗೆ ತುಂಬ ಇಷ್ಟ ಆಯಿತು. ನೀನು ಸ್ವಲ್ಪ ತಿನ್ನು. ಇಲ್ಲಮ್ಮ, ನನಗೆಲ್ಲ ಏನು ಬೇಡ, ನೀವಿಬ್ರು ತಿನ್ನಿ. ನಿಮ್ಗೆ ಇಷ್ಟ ಆಯ್ತಾ?
ಹ್ಞೂಮ್ಮ, ತುಂಬ ಚೆನ್ನಾಗಿದೆ.
ಅಯ್ಯಯ್ಯೋ, ಇದೇನಿದು? ಇವರು ಎಷ್ಟೊಂದು ತಿಂಡಿ ತಿಂತಾ ಇದ್ದಾರೆ, ನಮಗೆಲ್ಲ ಇಲ್ವಾ? ದೊಡ್ಡಮ್ಮ, ನಮಗೆಲ್ಲ ಏನು ಕೊಡಲ್ವಾ? ಅವರಿಬ್ರಿಗೆ ಅಷ್ಟೇನ ಈ ತಿಂಡಿ ಎಲ್ಲಾನು? ಅಯ್ಯೋ ದಿವ್ಯಾ, ಬಾ, ನಾನು ಅವರಿಬ್ರಿಗೆ ಕೊಟ್ಟರು ನಿಮಗಿಲ್ಲ ಅಂತೀನಾ? ನಿಮಗೂ ಒಳಗಿದೆ, ತಗೊಬಂದು ಕೊಡ್ತೀನಿ, ಬನ್ನಿ ತಿನ್ನಿ. ಮತ್ತೆ ಮೊದಲು ನಮಗೆ ತಾನೇ ಕೊಡಬೇಕಿತ್ತು, ಅವರಿಬ್ರಿಗೆ ಏನಕ್ಕೆ ಕೊಡ್ತಿದ್ದೀರಾ? ನಮಗೇನು ಬೇಡ, ಹೋಗಿ ಇರಿ, ನಾನು ಅಜ್ಜಿಗೆ ಹೇಳ್ಬಿಟ್ಟು ಕರ್ಕೊಂಬರ್ತೀನಿ. ದಿವ್ಯಾ ನಿನ್ಕೋ ದಿವ್ಯಾ, ನಿಮಗೂ ಇದೆ ಬಾ ಕೊಡ್ತೀನಿ. ಅಯ್ಯೋ ಹುಡುಗಿ ಒಂಟೆ ಹೋಯ್ತಲ್ಲ ಈ ಹುಡುಗಿ, ಏನು ಕೋಪನಪ್ಪ ಈ ವಯಸ್ಸಿಗೆ ಒಳಗೆ. ಗಂಗಾ, ನೀನೇ ಹಿಂಗೆ ಮಾಡ್ತಾ ಇದೀಯಾ? ನನ್ನ ಮೊಮ್ಮಕ್ಕಳಿಗೆ ಮೊದಲು ಕೊಡ್ದಲೆ ಈ ಪೀಠಗಳಿಗೆ ಇಬ್ರಿಗೂ ಮೊದಲು ಕೊಟ್ಟಿದ್ಯಾ? ಅವ್ರಿಗೆಷ್ಟು ಬೇಜಾರಾಗಿದೆ ಗೊತ್ತಾ? ಅಯ್ಯೋ ಅಮ್ಮ, ನಾನು ಹೇಳ್ತಾನೆ ಇದ್ದೀನಿ ಬನ್ನಿ ನಿಮಗೂ ಕೊಡ್ತೀನಿ ಅಂತ, ಆದರೆ ಅವಳು ಏನು ಕೇಳಿಸ್ಕೊಳ್ದೆ ಒಂಟೆ ಹೋದ್ಲು. ಹೌದು, ಅವಳಿಗೆ ಬೇಜಾರಾಗಿದೆ, ಯಾಕಂದ್ರೆ ಈ ಮನೆ ಅವ್ರದ್ದು, ನೀವು ಅವ್ರ ಮೇಲೆ ಬಂದು ಇಟ್ಕೊಂಡು ಅವ್ರಿಗೆ ಮೊದಲು ಏನು ಕೊಡದೆ ನಿಮ್ಮ ಮಕ್ಳಿಗೆ ಕೊಟ್ಟು ಅವಳಿಗೆ ಬೇಜಾರಾಗಲ್ವಾ? ಅಮ್ಮ, ಈ ಮನೆ ಬರೀ ಅವರಿಗೂ ಅವರಿಬ್ಬರಿಗೆ ಸಂಬಂಧಪಟ್ಟಿದ್ದಲ್ಲ, ನನಗೂ ನನ್ನ ಮಕ್ಳಿಗೂ ಅಷ್ಟೇ ಸಂಬಂಧ ಇದೆ. ನೀವು ಇದನ್ನ ಮರಿತಾ ಇದ್ದೀರಾ? ಏನೇ ಬಾಯಿ ತುಂಬ ಜೋರಾಗ್ತಾ ಇದೆ, ಯಾಕೆ ಹೆಂಗಿದೆ ನಿನ್ನ ಮೈಗೆ? ಅಮ್ಮ, ನಾನು ಸುಮ್ಮನೆ ಇದ್ದಷ್ಟು ನಿಂದು ಅತಿ ಆಗ್ತಿದೆ ಅಮ್ಮ. ಅವ್ರ ಮಕ್ಕಳು ಸರಿಗೆ ಬುದ್ಧಿ ಹೇಳ್ತಿಲ್ವ ಇಲ್ವಾ? ಮೊದಲು ನೀನು ನಿನ್ನ ಮಕ್ಕಳು ಕರೆಕ್ಟಾಗಿ ಬುದ್ಧಿ ಕಲಿಸು, ನನ್ನ ಮೊಮ್ಮಕ್ಕಳ ಬಗ್ಗೆ ಹೇಳಕ್ ಬರಬೇಡ. ನೋಡು ಹೆಂಗೆ ತಿಂತಾ ಇದ್ದೇವೆ ಅಂತ ಅನಿಷ್ಟಗಳು. ಥೂ, ಅಲ್ಲಿ ನನ್ನ ಮೊಮ್ಮಕ್ಕಳು ಅಳ್ತಾ ಇದ್ದಾರೆ, ನಾನು ಹೋಗಿ ಅವ್ರಿಗೇನಾದ್ರು ಮಾಡ್ಕೊಡ್ತೀನಿ, ನೀವೇ ತಿಂದ್ರಿ, ನಮಗೆಲ್ಲ ಏನು ಬೇಕಾಗಿಲ್ಲ.
ಅಮ್ಮ ತಗೋ, ಹೋಗ್ಲಿ ಕೊಟ್ಬಿಡೋಗು ಅವ್ರಿಗೆ, ನಮಗೆಲ್ಲ ಏನು ಬೇಡ. ಸುಮ್ಮನೆ ನೀನು ಅಜ್ಜಿ ಕೈಲಿ ಬೈಸ್ಕೊತಾ ಇರ್ತೀಯ. ಅಮ್ಮ, ನೀನು ಒಂದ್ಸರಿ ಹ್ಞೂ ಅಂತೇಳು, ಈ ಅಜ್ಜಿಗೆ ನಾನು ಚೆನ್ನಾಗಿ ಹೊಡ್ದಾಕ್ಬಿಡ್ತೀನಿ. ನನಗೆ ನೋಡೋಕೆ ಆಗ್ತಾಯಿಲ್ಲಮ್ಮ, ನನಗೆ ಎಷ್ಟು ಕಾಟ ಕೊಡುತ್ತೆ ಈ ಅಜ್ಜಿ. ಯಾಕೆ ಹಿಂಗೆ ಮಾಡ್ತಾರೆ? ಅವ್ರಿಗೆ ಒಂಥರ, ನಮ್ಮಿಬ್ರಿಗೆ ಒಂಥರ. ಯಾಕಮ್ಮ ಹಿಂಗೆ ಮಾಡುತ್ತೆ ಈ ಅಜ್ಜಿ?
ನೋಡಿ ಮಕ್ಕಳ, ನೀವು ಚಿಕ್ಕವರಲ್ವಾ, ಹಂಗೆಲ್ಲ ಎಲ್ಲ ಏನು ಮಾತಾಡಬಾರ್ದು. ಅಜ್ಜಿ ಯಾವತ್ತಿದ್ರು ನಮ್ಮ ಅಜ್ಜಿನೇ ಅಲ್ವಾ, ಹಂಗೆಲ್ಲ ಹೇಳ್ಬಾರ್ದಮ್ಮ. ಸರಿ, ನೀವು ಈಗ ತಿನ್ನಿ, ನಾನು ಅವರಿಗೆ ಆಮೇಲೆ ಬೇರೆ ಮಾಡ್ಕೊಡ್ತೇನೆ, ಸರಿನಾ?
ಸರಿಮ್ಮ. ಏಯ್, ನೀನು ತಿನ್ನೆ, ನಾನು ತಿಂತೀನಿ.